ಮಾನವೀಯತೆ ಮರೆತು ಬಿಟ್ರ ನಮ್ಮ ಮೆಟ್ರೋ ಸಿಬ್ಬಂದಿ? ದೇಶದ ಬೆನ್ನೆಲುಬು ರೈತನಿಗೆ ಬೆಂಗಳೂರು ಮೆಟ್ರೋದಲ್ಲಿ ಅವಮಾನ. ಟಿಪ್ ಟಾಪ್ ಆಗಿ ಡ್ರೆಸ್ ಹಾಕೊಂಡ್ರೆ ಮಾತ್ರ ಮೆಟ್ರೋದೊಳಗೆ ಎಂಟ್ರಿ. ಬಟ್ಟೆ ಕ್ಲೀನ್ ಇಲ್ಲ ಅಂತ ರೈತನನ್ನ ಮೆಟ್ರೋ ಒಳಗೆ ಬಿಡದ ಸಿಬ್ಬಂದಿ. ರಾಜಾಜಿನಗರ ನಮ್ಮ ಮೆಟ್ರೋ ಸಿಬ್ಬಂದಿಯಿಂದ ಅತಿರೇಕದ ವರ್ತನೆ. ಬಡ ರೈತನ ಮೇಲೆ ಸಿಬ್ಬಂದಿಯ ದುರಹಂಕಾರದ ವರ್ತನೆ. ಸಹ ಪ್ರಯಾಣಿಕನ ಮೊಬೈಲ್ನಲ್ಲಿ ಸೆರೆ. ರೈತನನ್ನ ಒಳಗೆ ಬಿಡದ ಸಿಬ್ಬಂದಿ ವಿರುದ್ಧ ಸಹ ಪ್ರಯಾಣಿಕರ ಕಿಡಿ. ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ ಅಂತ ಒಳಗಡೆ ಬಿಡ್ತಾ ಇಲ್ಲ ಎಂದ ರೈತ. ಕೊನೆಗೆ ಸಿಬ್ಬಂದಿಗೆ ಕ್ಯಾರೆ ಮಾಡದೆ ಕರೆದುಕೊಂಡು ಹೋದ ಸಹ ಪ್ರಯಾಣಿಕ. ಸಿಬ್ಬಂದಿಯ ಅತಿರೇಕದ ವರ್ತನೆಯ ವಿಡಿಯೋ ಟ್ವಿಟರ್ನಲ್ಲಿ ಶೇರ್. ಬಿಎಂಆರ್ಸಿಎಲ್ಗೆ ಟ್ಯಾಗ್ ಮಾಡಿ ವಿಐಪಿಗಳಿಗೆ ಮಾತ್ರನಾ ಮೆಟ್ರೋ ಅಂತ ಕಿಡಿ. ರೈತ ಬೆಳೆ ಬೆಳೆದಿಲ್ಲ ಅಂದ್ರೆ ನೀವು ಏನ್ ತಿಂತೀರಾ ಅಂತ ಜನರ ಪ್ರಶ್ನೆ. ಮೆಟ್ರೋ ಸಿಬ್ಬಂದಿಗಳ ವಿರುದ್ಧ ಕ್ರಮಕ್ಕೆ ಟ್ವಿಟರ್ ಬಳಕೆದಾರರು ಆಗ್ರಹ. ಸಿಬ್ಬಂದಿಯ ಈ ವರ್ತನೆ ವಿರುದ್ಧ ಎಕ್ಸ್ನಲ್ಲಿ ಭಾರಿ ಆಕ್ರೋಶ.
ನಾವು ಮೆಟ್ರೋದಲ್ಲಿ ಬಂದಿದೀವಿ, ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ. ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ,
ಅಲ್ಲ, ಇವ್ರೆ ಸರ್ಚ್ ಮಾಡ್ರಿ ಅಲ್ಲ ಪಾಪ,
ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ, ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ.
ಮಾಡಿ ಕೇಳಿ. ಅದ್ ಹೆಂಗೆ ಸರ್?
ಅಲ್ಲಿ ಸರ್ ನೋಡಿ ಬಟ್ಟೆ ಇದು.
ಪಾಪ ಅವರು ರೈತರವರು, ನೀವು ಹೆಂಗೆ ಅದು ರೈತರವರು ನೀವು
ಅವ್ರ ರೈತರವ್ರು ನೀವು ಯಾರಿಗ್ ಮಾಡ್ತೀರೋ ಮಾಡಿ.
ಅವ್ರು VIP ಅವರು
ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ.
ಅದೇ
ಅಲ್ಲ, ಬೇರೆ ಇದು VIP transport ಇದು.
ದುಡ್ಡು ಕೊಡಲ್ಲ, ಹಂಗೆ ಹೋಗ್ತದೆ.
ಅವ್ರ ಟಿಕೆಟ್ ಇದೆ, ಎಲ್ಲ ಇದೆ ಅವ್ರದ್ದು. ಅವ್ರು ಯಾಕೆ ಒಳಗ್ ಬಿಡಲ್ಲ?
ಕರೆಕ್ಟ್ ಬಿಡಿ ಸರ್, ಹಂಗೆ ಮಾಡ್ತೀರಾ?
ಆತರ ಬೋರ್ಡ್ ಇದಂತೆ, ಗಲೀಜ್ ಗಟ್ಟೆ ಹಾಕೊಂಡಿರಿಗೆ ಬಿಡಲ್ಲ ಅಂತ ಎಲ್ಲಿ ತೋರ್ಸು ಅಂದೆ ಬೋರ್ಡ್.
ಪಾಪ ಗಲೀಜ್ ಗಲೀಜ್ ಬಟ್ಟೆ ಅಂತಂದ್ರೆ ಪಾಪ ಅವ್ರು ರೈತರ ಗಲೀಜ್ ನೀಟಾಗಿ ಬಟ್ಟೆ ಹೆಂಗ್ ಸರ್ ಮಾಡ್ಬಾರ್ದು.
ದುಡ್ಡಿಲ್ಲ ಹಾಕೊಂಡಿದಾರ ಅವರು. ನಾನ್ ಚೆನ್ನಾಗ್ ಹಾಕೊಂಡಿದ್ದೀನಿ, ನನಗ್ ಫ್ರೀ ಬಿಡ್ತಾರಾ? ನಂದು ಹೆಂಗಿದ್ ನೋಡಿ, ಲಕ್ಕ ಲಕ್ಕ ಉಳಿತ್, ನನಗ್ ಬಿಡ್ತಾರಾ ಫ್ರೀಯಾಗಿ?
ಬಿಡಿ ಸರ್ ಬಿಡಿ. ಏನು ಅವ್ರ ಹತ್ರ ಏನಾರ ಇದ್ರೆ ನೋಡಿ ಸರ್, ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮ್ಮ ಹತ್ರ. ಅವ್ರ ಹತ್ರ ಏನಾರ ಇದ್ರೆ ನೀವು ಇದು ಮಾಡ್ಬೇಕು.
ಏನಾರ ಇದ್ರೆ ತೆಗೆದು ಹೊರಗ್ ಕಳ್ಸಿ, ನಾನೇನ್ ಹೇಳಲ್ಲ.
ಏನಾರ
ಎರಡು ಟೈಮ್ ವಾರ್ನಿಂಗ್ ಮಾಡಿದ್ದಾರೆ ಸರ್.
ಆಗಲ್ಲ ಸರ್, ಯಾಕಂದ್ರೆ ಅವರು ರೈತರು ಪಾಪ, ಅವರು ಗಲೀಜಿರ್ಲಿ, ರೈತರು ಅವರು ಪಾಪ, ಅವ್ರಿಗೆ ಏನ್ ಗೊತ್ತಾಗತ್ತೆ ಹೇಳಿ ನೀವು ಗಲೀಜ್ ಅಂತಂದ್ರೆ ನೀವು ಹೇಳಿ ವಿಚಾರ ಮಾಡಿ.
ಆಗಲ್ಲ ಸರ್.
ನೀವು ಹಳ್ಳಿಯವರು, ಅವರು ಹಳ್ಳಿಯವ್ರು ಇದ್ದಿದ್ದಕ್ಕೆ ಮಾತ್ರ ಗಲೀಜಿದಾರ ಅಂತಾರೆ ಅವ್ರು.
ಎಲ್ಲಿ ಇರಬೇಕು? ASO ಕರೀತಾರೆ ಸರ್, ಇಲ್ಲಿ ಎಲ್ಲ ಮಾಡ್ತಾರೆ. ASO senior ಇನ್ಚಾರ್ಜ್ ಇದೆ ಬಂದ್ಮೇಲೆ.
ಇನ್ನೂ
ಅಷ್ಟೊತ್ತು ನಮಗೆ ಕಾಯಕ್ಕಾಗಲ್ಲ, ನಾವು ಹೋಗ್ಬೇಕು. ಆಲ್ರೆಡಿ ಬಂದ್ 15 ನಿಮಿಷ ಆಯ್ತು ಇಲ್ಲಿ.
ಅವ್ರ ಏನಾರ ಇದು ಇದ್ರೆ ಮಾತ್ರ ನೀವು ಮಾಡ್ಬೇಕು.
ಏನಾರ ಪ್ರಾಬ್ಲಮ್ ಇದ್ರೆ ಹೊರಗ್ ಕಳ್ಸಿ, ನಾನೇನ್ ಹೇಳಲ್ಲ.
ಪ್ರಾಬ್ಲಮ್ ಇದ್ರೆ ಆಯ್ತು, ಅದು ನಾನು ಅಗ್ರಿ ಆಗ್ತೇನೆ ಸರ್, ಅದಕ್ಕೆ ನಾನು ಅಗ್ರಿ ಆಗ್ತೇನೆ. ಬಟ್ ನೀವು ಗಲೀಜಿದೆ ಅಂತಂದ್ರೆ ಬಿಡಬಾರ್ದು, ಆ ತರ ನಿಮ್ಗೆ ತಪ್ಪಾಗುತ್ತೆ.
ಅದ್ ಹೆಂಗಿದೆ ಹೇಳಿ ರೂಲ್ಸ್ ಎಲ್ಲಿದೆ ಗಲೀಜ್ ಬಟ್ಟೆಗೆ ಬಿಡಲ್ಲ ಅಂತ?
ಬೋರ್ಡ್ ಹಾಕಿದ್ರ ಈ ತರ ಗಲೀಜಿದೆ ನಾವು ಬಿಡಾಕಿಲ್ಲ,
ಹಂಗಿದ್ರೆ ಸರಿ, ನಾನ್ ಹೊಸ ಪಂಚೆ ಕುಡಿಸಿ ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ.
ಆ ತರ ಬಿಡಬಾರ್ದು ನೀವು, ನಾನ್ ಮಾಡ್ಬಾರ್ದು.
ನಡೀರಿ, ಚಲೋ ಭಯ್ಯ, ಚಲೋ ಅಂದರ್ ಚಲೋ.
ಇಲ್ಲ ಆಗುತ್ತೆ.
ಕೌನ್ ಕ್ಯಾ ಬೋಲೇಗಾ ಕ್ಯಾ ಇಸ್ಮೆ?
ಇಲ್ಲ, ಅದು ಏನ್ರ ಅವ್ರು ಏನ್ರ ಬಾಂಬ್ ತೊಗೊಂಬಂದ್ರೆ, ಅದು ತೊಗೊಂಬಂದ್ರೆ, ಇದು ತೊಗೊಂಬಂದ್ರೆ ಮಾಡ್ಬೋದು.
ಮೇಲೆ ಇಲ್ಲ, ರಿಲ್ಯಾಕ್ಸ್. ಹಾ, ಏ ಬೇಡ, ನಾನೇ ಹೇಳ್ತೀನಿ, ಕಿತ್ತೊಗಿರಿ ಅಂತ ಹೇಳ್ತೀನಿ.
ಪಾಪ ಹಾ. ಹಾ, ಹೌದು.
इसमें क्या है? हाँ? आइए, आओ आओ।
ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
नहीं आएगा मैं, क्यों आया? नहीं आएगा मैं। ಕ್ಯಾ ಕ್ಯಾ ಏನ್ VIP transport ಇದು? ಪಬ್ಲಿಕ್ ಅಂತ ಇರೋದು. ಡ್ರೆಸ್ ನೋಡಿ ಬಿಡಲ್ಲ ಅಂದ್ರೆ ಅಷ್ಟು.